ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯು ನಿಮಗೆ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭ, ಸುಖ, ಶಾಂತಿ, ನೆಮ್ಮದಿಗಳನ್ನು ತಂದುಕೊಡಲಿ. ನವೆಂಬರ್ ತಿಂಗಳ ಮಿಥುನ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ನವೆಂಬರ್ ತಿಂಗಳು ಮಿಥುನ ರಾಶಿಗೆ ವಿಶೇಷವಾದ ಒಂದು ತಿಂಗಳಾಗಿರುತ್ತೆ. ಅಲ್ಲಿ ಒಂದು ರವಿಯ ಅನುಗ್ರಹ ನಿಮಗೆ ತಿಂಗಳ ಹದಿನಾರರಿಂದ ಆರಂಭ ಆಗುತ್ತೆ. ಅಲ್ಲಿ ರವಿಯ ಪರಿವರ್ತನೆ ಆಗಲಿದೆ. ಆತನು ಒಂದು ತುಲಾ ರಾಶಿಯಿಂದ ಸಂಚಾರ ಮುಗಿಸಿ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಹಾಗಾಗಿ ರವಿಯ ವೃಶ್ಚಿಕ ಪ್ರವೇಶವು ನಿಮಗೆ ವಿಶೇಷವಾದ ಲಾಭವನ್ನು, ಕೀರ್ತಿಯನ್ನು, ಜಯವನ್ನು ತಂದುಕೊಡುವಂಥ ಒಂದು ಅವಕಾಶ ಈ ತಿಂಗಳಲ್ಲಿ ಬರಲಿದೆ. ಅದೇ ರೀತಿ ಈ ತಿಂಗಳಲ್ಲಿ ಒಂತಹ ಬುಧನ ಒಂದು ಸ್ಥಿತಿ, ಬುಧನು ನಿಮಗೆ ಈ ತಿಂಗಳು ಪೂರ್ತಿ ಅನುಕೂಲವಾಗಿರ್ತಾನೆ. ಆ ಬುಧನು ನಿಮ್ಮ ರಾಶ್ಯಾಧಿಪತಿಯಾಗಿರೋ ಕಾರಣ ಮಿಥುನ ರಾಶಿಯವರಿಗೆ ಆ ರಾಶ್ಯಾಧಿಪತಿಯ ವಿಶೇಷವಾದ ಬೆಂಬಲ ನವೆಂಬರ್ ತಿಂಗಳಲ್ಲಿ ಸಿಗಲಿದೆ. ಆ ಕೈ ಹಿಡಿಯುವ ಬುಧಾದಿತ್ಯ ಯೋಗ ಅಂತ ಅನ್ನೋದು ಟ್ಯಾಗ್ಲೈನ್ ಬಂದಿದೆ ನಿಮ್ಮ ಕೈ ಹಿಡಿಯುವ ಬುಧಾದಿತ್ಯ ಯೋಗ ಸಿಗುತ್ತೆ ಧನ ಉದ್ಯೋಗ ಅಂತ ಒಂದು ವಾಕ್ಯ ನಿಮ್ಮ ಒಂದು ಟ್ಯಾಗ್ಲೈನಲ್ಲಿ ಬಂದಿದೆ. ಹಾಗಾಗಿ ಆ ಒಂದು ಬುಧ ಮತ್ತು ಆದಿತ್ಯ, ಬುಧ ಮತ್ತು ಆ ಒಂದು ರವಿಯು ನಿಮಗೆ ವಿಶೇಷವಾದ ಶುಭವನ್ನು, ಲಾಭವನ್ನು ಈ ತಿಂಗಳಲ್ಲಿ ಕೊಡಲಿದ್ದಾರೆ. ದೀಪಾವಳಿಯ ಪರ್ವಕಾಲದಲ್ಲಿ ನಿಮಗೆ ಶುಭ ಸೂಚನೆಗಳು ಹಲವಾರು ಮಿಥುನ ರಾಶಿಯವರಿಗೆ ಆಗ್ಬೋದಾಗಿದೆ. ಹಾಗೆಯೇ ನಿಮಗೆ ಇತರ ಕೆಲವು ಗ್ರಹಗಳು, ಉದಾಹರಣೆಗೆ ಚಂದ್ರ ಅನುಗ್ರಹ ಬರಲಿದೆ ಮಧ್ಯೆ ಮಧ್ಯೆ ಸುಮಾರು ಹದಿನೈದು ದಿನಾಂಕಗಳಲ್ಲಿ. ಜೊತೆಗೆ ರಾಹು ನಿಮಗೆ ತಿಂಗಳ ಪೂರ್ತಿಯಾಗಿ ಪೂರಕವಾಗಿರ್ತಾನೆ. ಹಾಗಾಗಿ ಸಮಾಧಾನಕರವಾದ ತಿಂಗಳಾಗಿರುತ್ತೆ. ಹಿಂದಿನ ಕೆಲವು ತಿಂಗಳುಗಳಿಗೆ ಹೋಲಿಸಿದರೆ ಈ ತಿಂಗಳು ನಿಮಗೆ ಎರಡು ರೀತಿಯ ಒಂದು ಲಾಭಗಳು ಬುಧಾದಿತ್ಯರು ಕೊಡಲಿದ್ದಾರೆ. ಉಳಿದ ಕೆಲವು ಗ್ರಹಗಳು ವಿರುದ್ಧವಾಗಿರ್ತವೆ. ಹಾಗಾಗಿ ಕೆಲವೊಂದು ದಿನಗಳಲ್ಲಿ ಸಮ್ಮಿಶ್ರ ಫಲವು, ಕೆಲವೊಂದು ದಿನಗಳಲ್ಲಿ ಅತ್ಯಂತ ಉತ್ತಮ ಫಲವು ನಿಮಗೆ ವ್ಯಕ್ತವಾಗಬಹುದಾಗಿದೆ. ಸಾಧಾರಣವಾಗಿ ನಿಮಗೆ ಆ ಬುಧಾದಿತ್ಯ ಯೋಗವು ಸ್ವಲ್ಪ ಒಂದು ಸ್ಟ್ರಾಂಗ್ ಅಂದರೆ ಒಂದು ಪ್ರಬಲವಾದ ಯೋಗ ಆಗಿರೋ ಕಾರಣ ಅದರ ಮೂಲಕ ನಿಮಗೆ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲಗಳು ಹೆಚ್ಚಳವಾಗಿ ಸಿಗ್ಬೋದಾಗಿದೆ. ಇವೆಲ್ಲವನ್ನು ಈ ಗ್ರಹಗಳ ಚಲನೆ ಅಥವಾ ಗೋಚಾರದಲ್ಲಿ ಬರುವಂಥ ಒಂಬತ್ತು ಗ್ರಹಗಳ ವಿಚಾರವಾಗಿ ಒಂದೊಂದಾಗಿ ಗ್ರಹಗಳ ವಿಚಾರವಾಗಿ ತಿಳಿದುಕೊಂಡ್ರೆ ನವೆಂಬರ್ ತಿಂಗಳಲ್ಲಿ ನಿಮಗೆ ಆಗಲೇ ಹೇಳಿದಂತೆ ಸೂರ್ಯ ಭಗವಂತರು ಸೂರ್ಯ ಭಗವಾನರು ನಿಮಗೆ ಹದಿನೈದರವರೆಗೂ ಅವರು ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ತುಲಾರಾಶಿಯಲ್ಲಿ ಇರುವಾಗ ಪಂಚಮದಲ್ಲಿರ್ತಾರೆ. ಹಾಗಾಗಿ ಹದಿನೈದರವರೆಗೆ ರವಿಯಿಂದಾಗಿ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಕಲಹಗಳು, ಮಾತಿನ ಚಕಮಕಿ, ವಿಶೇಷವಾಗಿ ತಂದೆ ಮತ್ತು ಮಕ್ಕಳ ಮಧ್ಯೆ ಈ ಒಂದು ನವೆಂಬರ್ ಹದಿನೈದರವರೆಗೆ ತಂದೆ ಮಕ್ಕಳ ಮಧ್ಯೆ ಬಾಂಧವ್ಯ ಹದಗೆಡ್ಬೋದು, ಅಥವಾ ಮಗನ ವಿಚಾರದಲ್ಲಿ ತಂದೆಗೆ ಅಸಮಾಧಾನ ಆಗುವುದಾಗಲಿ, ಅಥವಾ ತಂದೆ ಮತ್ತು ಮಕ್ಕಳ ವಿಚಾರವಾಗಿ ಯಾವುದೇ ರೀತಿಯ ಒಂದು ಆಸ್ತಿ ವಿಚಾರದಲ್ಲಿ ಭಿನ್ನ ಬರುವುದಾಗಲಿ, ಅಥವಾ ಹಿಂದೆ ಆದ ಯಾವುದೇ ಒಂದು ಇನ್ಸಿಡೆನ್ಸ್ ಅಂದರೆ ಘಟನೆಗಳಿಂದ ಅದು ಈಗ ಮತ್ತೊಮ್ಮೆ ಪುನರಾವರ್ತನೆಯಾಗಿ ತಂದೆ ಮತ್ತು ಮಕ್ಕಳ ಮಧ್ಯೆ ಬಾಂಧವ್ಯಗಳು ಕೆಡುವಂಥದ್ದು. ಇದಲ್ಲದೆ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ಬಾಂಧವ್ಯಗಳು ಹದಗೆಡುವಂಥದ್ದು, ಮನಸ್ಸಿಗೆ ಚಿಂತೆ ಅಥವಾ ವ್ಯಥೆಗಳು ಹೆಚ್ಚಳಾಗುವಂಥದ್ದು. ಇವೆಲ್ಲವೂ ನವೆಂಬರ್ ಹದಿನೈದರವರೆಗೆ ರವಿಯ ಪರಿಣಾಮ ಅಷ್ಟೇ ಹೇಳ್ತಿರೋದು. ರವಿಯ ಪರಿಣಾಮದಿಂದ ನವೆಂಬರ್ ಹದಿನೈದರವರೆಗೆ ಇಂಥ ಒಂದು ನಮಗೆ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಹದಿನೈದರವರೆಗೆ ನಿಮಗೆ ರವಿ ಅಷ್ಟು ಪೂರಕವಾಗಿರೋದಿಲ್ಲ. ಅಲ್ಲಿ ನಿಮಗೆ ಬಾಂಧವ್ಯದ ಕೊರತೆ, ಮಾತಿನ ಕಲಹಗಳು, ಮನಸ್ಸಿನಲ್ಲಿ ಭಯ ಭೀತಿಗಳು ಹೆಚ್ಚಳಾಗುವಂಥ ಸಾಧ್ಯತೆ ರವಿಯ ಅನಾನುಕೂಲದಿಂದ ಬರ್ಬೋದಾಗಿದೆ. ಇನ್ನು ನಿಮಗೆ ಹದಿನಾರಕ್ಕೆ ಯಾವಾಗ ರವಿ ಒಂದು ಪ್ರವೇಶ ಅಲ್ಲಿ ವೃಶ್ಚಿಕ ರಾಶಿಗೆ ಆಗುತ್ತೋ ಹಾಗಾಗಿ ನವೆಂಬರ್ ಹದಿನಾರರಿಂದ ನಿಮಗೆ ರವಿಯು ಉತ್ತಮವಾದ ಆರೋಗ್ಯವನ್ನು, ಸುಖವನ್ನು, ಶಾಂತಿಯನ್ನು ಕೊಡಲಿದ್ದಾನೆ. ಯಾವುದೇ ರೀತಿಯ ಕಲಹಗಳು ಈಗ ಇದ್ದರೆ ನಿವಾರಣೆ ಆಗುತ್ತೆ. ಭೂಮಿ ಸಂಬಂಧಿತವಾದ ಕಲಹಗಳು, ಆಸ್ತಿ ಸಂಬಂಧಿತ ವಿವಾದಗಳು ನಿವಾರಣೆ ಆಗುತ್ತೆ. ಪಿತ್ರಾರ್ಜಿತವಾಗಿ ಅಥವಾ ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿಯನ್ನು, ಧನವನ್ನು ನಿಮಗೆ ಸಿಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಕೋರ್ಟು ಕಚೇರಿ ಕೆಲಸ ಎಲ್ಲ ಸಹ ನಿಮಗೆ ಬೇಗನೆ ಜಯ ಆಗುವಂಥದ್ದು. ಹಿಂದೆ ಆಗದೇ ಇದ್ದಂಥ ಹಲವಾರು ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಈಗ ದಿಢೀರನೆ ನವೆಂಬರ್ ಹದಿನಾರರ ಬಳಿಕ ಎಲ್ಲ ಕೆಲಸ ಕಾರ್ಯಗಳು ದಿಢೀರನೆ ಆಗುವಂಥದ್ದು. ಅಥವಾ ನಿಮ್ಮಿಂದ ಮಾಡಲ್ಪಟ್ಟ ಇನ್ವೆಸ್ಟ್ಮೆಂಟ್ಗಳು ನಿಮಗೆ ಆವಾಗ ರಿಟರ್ನ್ಸ್ ಕೊಡದೇ ಇದ್ದ ರಿಟರ್ನ್ಸ್ಗಳು ಈಗ ನಿಮಗೆ ನವೆಂಬರ್ ಹದಿನಾರರ ಬಳಿಕ ಬರುವಂಥದ್ದು. ಇನ್ನು ರಾಜಕೀಯ ಮೂಲ, ಕೋರ್ಟ್ ಕಚೇರಿ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಪ್ರಯೋಜನಗಳು ನವೆಂಬರ್ ಹದಿನಾರರಿಂದ ರವಿಯು ನಿಮಗೆ ಆಶೀರ್ವಾದ ಮಾಡ್ತಿದ್ದಾನೆ. ಆರೋಗ್ಯವು ಸುಧಾರಣೆಗೊಳ್ಳುತ್ತೆ, ಮನಸ್ಸಲ್ಲಿ ನೆಮ್ಮದಿ ಇರುತ್ತೆ. ಜೊತೆಗೆ ಕೌಟುಂಬಿಕವಾದ ವಿವಾದಗಳಿಗೆ ಬಗೆಹರಿದು ಎಲ್ಲ ಸುಖ ಶಾಂತಿ ನೆಲೆ ಆಗಲಿಕ್ಕೆ ರವಿ ನಿಮಗೆ ಆಶೀರ್ವಾದ ಮಾಡ್ತಾ ಇರ್ತಾನೆ. ಆ ಬಳಿಕ ಮಂಗಳನ ವಿಚಾರ ಗಮನಿಸೋಣ. ಮಂಗಳನು ಈ ಬಾರಿ ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಕೊಡಲಾರ. ನಿಮ್ಮ ರಾಶಿಯಿಂದ ಧನಸ್ಥಾನ ಅಥವಾ ಎರಡನೇ ಸ್ಥಾನದಲ್ಲಿ ಅಂದರೆ ಇರುವಂತಹವನು ಕಟಕದಲ್ಲಿ ನೀಚನಾಗಿ, ಅಂದರೆ ಮಿಥುನ ರಾಶಿಯಿಂದ ಎರಡನೇ ಸ್ಥಾನ ಕಟಕ ರಾಶಿಯಾಗಿರುತ್ತೆ. ಆ ಕಟಕ ರಾಶಿಯಲ್ಲಿ ಆತನ ನೀಚಸ್ಥನಾಗಿರೋ ಕಾರಣ ನಿಮಗೆ ಅನೇಕ ರೀತಿಯ ವಿವಾದಗಳು ಬರ್ಬೋದು. ತಿಂಗಳ ಪೂರ್ತಿ ನಿಮಗೆ ಮಂಗಳನು ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ನಿಮಗೆ ವಿವಾದಗಳು ಮಾತಿನ ಚಕಮಕಿ ಬರುತ್ತೆ. ಮನೆ ಸದಸ್ಯರಲ್ಲಿ, ವಿಶೇಷವಾಗಿ ಸಹೋದರ ಸಹೋದರಲ್ಲಿ ಬರ್ಬೋದು, ಬಂಧುಗಳಲ್ಲಿ ಬರ್ಬೋದು, ಅಥವಾ ನಿಮ್ಮ ಕಲೀಗ್ಸ್ಗಳು ಅಂದರೆ ಸಹೋದ್ಯೋಗಿಗಳು, ಆ ಕಲೀಗ್ಸ್ಗಳ ಜೊತೆಗೆ ಸಹ ಒಂದು ಮಾತಿನ ಚಕಮಕಿ ಬರ್ಬೋದು. ಅವರು ನಿಮ್ಮ ಮೇಲೆ ಆರೋಪ ಮಾಡೋದಿಲ್ಲ ಅಥವಾ ನೀವು ಅವರ ಮೇಲೆ ಆರೋಪ ಮಾಡೋದು ಮುಂತಾದ ಆರೋಪ ಪ್ರತ್ಯಾರೋಪದ ಘಟನೆಗಳು ಜರುಗುತ್ತೆ. ಮನಸ್ಸಿನ ಸ್ವಲ್ಪ ಚಿಂತೆ ಹೆಚ್ಚಳಾಗುತ್ತೆ. ಇನ್ನು ಕೆಲವರಿಗೆ ಈ ಬಿ ಪಿ, ಶುಗರ್ ಅಂತ ಪ್ರಾಬ್ಲಮ್ ಇದ್ದವರಿಗೆ ಅಂದು ಅದು ಸ್ವಲ್ಪ ಕೆಲವೊಮ್ಮೆ ಹೆಚ್ಚಳ ತೋರಿಸ್ಬೋದು. ನಿದ್ರಾಹೀನತೆ ಕೆಲವರನ್ನು ಕಾಡ್ಬೋದು, ನಿದ್ದೆ ಸ್ವಲ್ಪ ಕಡಿಮೆ ಆಗೋದು ಅಥವಾ ನಿದ್ದೆಗೆ ಡಿಸ್ಟರ್ಬ್ ಬರುವಂಥದ್ದು, ಇವೆಲ್ಲ ತೊಂದರೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಆಕಸ್ಮಿಕ ಧನ ಲಾಭದ, ಆಕಸ್ಮಿಕ ಧನ ಖರ್ಚುಗಳು ವ್ಯಯ ಆಗುವಂಥದ್ದು ಅಥವಾ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಂಗಳ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ, ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಬುಧನ ವಿಚಾರ ಆಗಲೇ ಹೇಳಿದರೆ ನಿಮ್ಮ ರಾಶಿಯಾಧಿಪತಿ ಬುಧನು ನಿಮಗೆ ತಿಂಗಳಿಡೀ ಆತನ ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ನಿಮ್ಮ ರಾಶಿಯಿಂದ ಅಲ್ಲಿ ಷಷ್ಠದಲ್ಲಿ ಅಥವಾ ಆರನೇ ಸ್ಥಾನದಲ್ಲಿರುವಂಥ ಬುಧನು, ವೃಶ್ಚಿಕ ರಾಶಿಯಲ್ಲಿರುವಂಥ ಬುಧನು ನಿಮಗೆ ಲಾಭವನ್ನು, ಯಶವನ್ನು ಕೊಡ್ತಾನೆ, ಇಷ್ಟಾರ್ಥ ಸಿದ್ಧಿ ಕೊಡ್ತಾನೆ. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ, ಕೆಲವೊಬ್ಬರಿಗೆ ಅವರ ಅಪೇಕ್ಷೆ ಪಟ್ಟಂಥ ಉನ್ನತ ಶಿಕ್ಷಣದ ಸೀಟುಗಳು ಸಿಗ್ಬೋದು, ಕೆಲವರಿಗೆ ವಿದೇಶದ ಒಂದು ಶಿಕ್ಷಣದ ಅಥವಾ ಉದ್ಯೋಗದ ಒಂದು ಅವಕಾಶಗಳು ಸಿಗುವಂಥದ್ದು. ಮಹಿಳೆಯರು, ಗೃಹಿಣಿಯರು ಸಹ ಬುಧನು ಆಶೀರ್ವಾದ ಮಾಡಲಿದ್ದಾನೆ. ಮನೆಯಲ್ಲಿ ನೆಮ್ಮದಿ ವಾತಾವರಣ, ವಸ್ತ್ರಾಭರಣ ಕೊಳ್ಳುವಂಥ ಯೋಗ. ಇನ್ನು ಯಾರು ಈ ಸಾಮಾಜಿಕ ಜಾಲತಾಣ ಅಥವಾ ಟಿ ವಿ ಸಿನಿಮಾ ರಂಗದಲ್ಲಿ ಕೆಲಸ ಮಾಡೋರಿಗೆ ಅನೇಕ ರೀತಿಯ ಅವಕಾಶಗಳು, ಈಗ ಉದ್ಯೋಗ ಅವಕಾಶಗಳು ಸಿಗಲಿವೆ. ಹಾಗಾಗಿ ಬುಧನು ನಿಮಗೆ ಹೆಚ್ಚಿನ ಒಂದು ಪೂರಕವಾಗಿದ್ದು ನವೆಂಬರ್ ಪೂರ್ತಿ ನಿಮಗೆ ಅವನ ಅನುಗ್ರಹ, ನಿಮ್ಮ ರಾಶಿಯಾಧಿಪತಿ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಇನ್ನು ಗುರುವಿನ ವಿಚಾರ ಗಮನಿಸಿದಂತೆ ಗುರುವು ನಿಮಗೆ ಹಿಂದೆನೂ ಪೂರಕವಾಗಿರಲಿಲ್ಲ, ಈಗಲೂ ಗುರುವು ಪೂರಕವಾಗಿ ಇರುವುದಿಲ್ಲ. ಅಲ್ಲದೆ ಗುರುವಿಗೆ ವಕ್ರಗತಿ ಬಂದಿರೋ ಕಾರಣ ಗುರುವಿಂದ ನಿಮಗೆ ಯಾವುದೇ ರೀತಿಯ ಲಾಭ ನಷ್ಟಗಳಿಲ್ಲ ಅಥವಾ ಯಾವುದೇ ರೀತಿಯ ಒಂದು ಪ್ರಯೋಜನಗಳು ಸಹ ಈ ಗುರುವಿನಿಂದ ನಿಮಗೆ ಈ ತಿಂಗಳಲ್ಲಿ ಆಗ್ತಾ ಇಲ್ಲ. ಶುಕ್ರನ ವಿಚಾರ ಗಮನಿಸಿದರೆ ಶುಕ್ರನ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ, ಗಮನಿಸಿಕೊಳ್ಳಿ. ಶುಕ್ರನು ಹೆಚ್ಚಾಗಿ ಕೆಟ್ಟ ಫಲವನ್ನು ಕೊಡೋದಿಲ್ಲ, ಆದರೆ ಕೆಲವೊಂದು ರಾಶಿಗಳು ಕೆಲವೊಂದು ರಾಶಿಗಳಿಗೆ ಅಂದರೆ ಒಂದು ಬಾರಿ ಮೂರು ರಾಶಿಗಳಿಗೆ ಸ್ವಲ್ಪ ವಿರುದ್ಧ ಫಲ ಬರ್ತಾಯಿದೆ.
ಒಟ್ಟಾರೆ ಒಂಬತ್ತು ರಾಶಿಗಳಿಗೆ ಉತ್ತಮ ಫಲವನ್ನು ಶುಕ್ರನು ಕೊಡ್ತಾನೆ. ಆದರೆ ಕೆಲವು ಮೂರು ರಾಶಿಗಳಿಗೆ ವಿರುದ್ಧ ಫಲ ಬರುವಂಥ ರಾಶಿಗಳಿರ್ತವೆ. ಅದರಲ್ಲಿ ಈಗ ನಿಮ್ಮ ರಾಶಿಯು ವಿರುದ್ಧ ಫಲ ಬರುವಂಥ ರಾಶಿಯಲ್ಲಿ ಸೇರಿದೆ. ಹಾಗಾಗಿ ಹಣಕಾಸಿನ ಬಗ್ಗೆ ಎಚ್ಚರ ಬೇಕು. ಹಣಕಾಸು ನಿಮಗೆ ಬರುತ್ತೆ, ಆದರೆ ಬಂದ ಹಣವನ್ನು ನೀವು ದುರುಪಯೋಗ ಮಾಡೋದು, ದುಂದು ವೆಚ್ಚ ಮಾಡೋದು, ಜೊತೆಗೆ ಯಾವುದಾದ್ರೂ ನಿಮ್ಮ ಒಂದು ಪ್ರತಿಷ್ಠೆಗಾಗಿ ಅಥವಾ ಯಾವುದಾದ್ರು ಒಂದು ಒಣ ಪ್ರತಿಷ್ಠೆ ಅಂತ ಹೇಳ್ತಾರೆ ಅಂಥದಕ್ಕೆಲ್ಲ ಒಂದು ಶೋ ಆಫ್ ಮಾಡಲಿಕ್ಕೆ ಅದೆಲ್ಲ ನೀವು ಹಣವನ್ನು ಉಡಾಯಿಸೋದಾಗಲಿ, ಅದು ಇನ್ನೊಬ್ಬರ ಮೇಲೆ ದ್ವೇಷ ತೀರಿಸಲಿಕ್ಕಾಗಿ, ಆದರೆ ಅವರ ಒಂದು ಕಾಂಪಿಟೇಷನ್ ಅಂದರೆ ಅವರು ಇಷ್ಟು ಖರ್ಚು ಮಾಡಿದ್ರೆ ನನಗಿಂತ ಹೆಚ್ಚು ಖರ್ಚು ಮಾಡಿದ್ರೆ ಅಂದರೆ ನೀವು ಸಾಲ ಮಾಡಿ ಖರ್ಚು ಮಾಡಲಿಕ್ಕೆಲ್ಲ ಹೋಗುವಂಥದ್ದು ಅದನ್ನೇ ಇರುತ್ತೆ. ಕೆಲವರಿಗೆ ಅಂಥ ಒಂದು ಕ್ರೇಜ್ ಇರುತ್ತೆ. ಹಾಗಾಗಿ ಅವನ್ನೆಲ್ಲ ನೀವು ನಿಯಂತ್ರಣ ಇಟ್ಕೊಳ್ಬೇಕು. ಶತ್ರುಗಳ ಪೀಡೆ ಹೆಚ್ಚಾಗುತ್ತೆ. ಶುಕ್ರನ ಒಂದು ವೈಪರೀತ್ಯ ಕಾರಣ ನಿಮಗೆ ಆರು ಮತ್ತು ಏಳರ ಸ್ಥಾನ ಬರುತ್ತೆ. ಹಾಗಾಗಿ ನವೆಂಬರ್ ಆರರವರೆಗೆ ಶುಕ್ರನು ಇರುವಂತಹದ್ದು ಅಲ್ಲಿ ವೃಶ್ಚಿಕ ರಾಶಿಯಲ್ಲಿ. ನವೆಂಬರ್ ಏಳಕ್ಕೆಲ್ಲ ಆತನು ಧನುರಾಶಿಗೆ ಬರ್ತಾನೆ. ಹಾಗೆ ವೃಶ್ಚಿಕದಲ್ಲಿದ್ದಾಗಲೂ ನಿಮಗೆ ತೊಂದರೆ ಇದೆ, ಧನುಗೆ ಬಂದಲ್ಲಿ ಇನ್ನಷ್ಟು ತೊಂದರೆಗಳಿದೆ. ಹಾಗಾಗಿ ಆ ಎರಡು ಅವಧಿಗಳಲ್ಲಿ ನಿಮಗೆ ಶುಕ್ರನು ವಿರುದ್ಧವಾಗಿರ್ತಾನೆ. ಇನ್ನು ಕೆಲವರಿಗೆ ದಾಂಪತ್ಯದಲ್ಲಿ ಕೊರತೆ ಬರ್ಬೋದು, ದಾಂಪತ್ಯದಲ್ಲಿ ಕಲಹಗಳು ಬರುವುದು, ಗಂಡ ಹೆಂಡತಿಯರ ಮಧ್ಯೆ ಅಥವಾ ಸಹೋದರ ಸಹೋದರರ ಮಧ್ಯೆ ಅಥವಾ ನಿಮ್ಮ ಒಂದು ಕಲೀಗ್ಸ್ಗಳ ಮಧ್ಯೆ ಇಂಥ ಒಂದು ಭಿನ್ನಾಭಿಪ್ರಾಯಗಳು ಬರೋದಂಥದ್ದು. ಜೊತೆಗೆ ವಿರುದ್ಧ ಲಿಂಗದವರ ಜೊತೆಗೆ ಮಾತಿನ ಕಲಹ, ಅಂದರೆ ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರಲ್ಲಿ ಮಾತಿನ ಕಲಹ ಎಂದು ವೈರುಧ್ಯಗಳು ಆಗುವಂಥದ್ದು. ಹಾಗಾಗಿ ಶುಕ್ರ ನಿಮಗೆ ತಿಂಗಳಿಡೀ ವಿರುದ್ಧವಾಗಿರೋ ಕಾರಣ ನೀವು ಹಣಕಾಸು, ನಡೆನುಡಿ, ಮಾತು, ಜೊತೆಗೆ ವಿರುದ್ಧ ಲಿಂಗದವರ ಜೊತೆಗೆ ಯಾವ ರೀತಿ ಬಾಂಧವ್ಯ, ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಾನಾ ರೀತಿಯ ಅಪವಾದಗಳು, ಆರೋಪಗಳು ನಿಮಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ನಿಮಗೆ ಶನಿ ಮಹಾರಾಜರು ಈಗ ಅವರು ಆರಂಭದಲ್ಲಿ ವಕ್ರಗತಿಯಲ್ಲಿರ್ತಾರೆ ಹದಿನಾಲ್ಕವರೆಗೂ. ಹದಿನೈದರಿಂದ ಅವರ ವಕ್ರಗತಿ ಮುಗಿದು ರುಜುಗತಿಗೆ ಬರ್ತಾರೆ. ಎರಡು ಅವಧಿಗಳಲ್ಲಿ ನಿಮಗೆ ಹೆಚ್ಚಿನ ಏನು ಅಲ್ಲಿ ಲಾಭ ನಷ್ಟಗಳಿಲ್ಲ. ಅದರಲ್ಲೂ ಹದಿನೈದರ ಬಳಿಕ ನಿಮಗೆ ಕೆಲವೊಮ್ಮೆ ಶನಿಯ ಒಂದು ನವಮದ ಸ್ಥಾನದಿಂದಾಗಿ ಕೆಲವೊಮ್ಮೆ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು, ಹಿರಿಯರ ಜೊತೆಗೆ ಜಗಳಗಳು ಬರುವಂಥದ್ದು, ಹಿರಿಯ ವ್ಯಕ್ತಿಗಳು ನಿಮ್ಮನ್ನು ವಿರೋಧಿಸುವಂಥದ್ದು ಮುಂತಾದ ಘಟನೆಗಳು ಆಗ್ತವೆ. ಹಾಗಾಗಿ ಆ ಒಂದು ವಿಚಾರದ ಬಗ್ಗೆ, ಶನಿಯ ಒಂದು ಅಡ್ಡ ಪರಿಣಾಮದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ರಾಹು ಕೇತುಗಳ ವಿಚಾರ ನೋಡಿದಾಗ ರಾಹು ನಿಮಗೆ ಪೂರಕವಾಗಿದ್ದ ವಿಚಾರ ಆಗಲೇ ಹೇಳಿದ್ದೇನೆ. ರಾಹು ನಿಮಗೆ ಅಲ್ಲಿ ವಿಶೇಷವಾಗಿ ಕರ್ಮಸ್ಥಾನದಲ್ಲಿರುವಂಥ ರಾಹು ನಿಮಗೆ ಯಶವನ್ನು, ಲಾಭವನ್ನು ಕೊಡುತ್ತಾನೆ. ಯಾವ್ಯಾವ ರೀತಿಯಲ್ಲಿ ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಮುನ್ನಡೆ ಬರ್ಬೋದು. ವಿಶೇಷವಾಗಿ ಕಂಪ್ಯೂಟರು, ಸಾಫ್ಟ್ವೇರು, ಹಾರ್ಡ್ವೇರು, ಎಲೆಕ್ಟ್ರಾನಿಕ್ಕು ಅಥವಾ ಟಿ ವಿ, ಸಿನಿಮಾ, ಮಾಧ್ಯಮ ಮುಂತಾದ ಹಲವಾರು ಕ್ಷೇತ್ರದಲ್ಲಿರುವ, ಅಂದರೆ ಆಧುನಿಕ ಒಂದು ತಂತ್ರಜ್ಞಾನದ ಕ್ಷೇತ್ರದಲ್ಲಿರೋರಿಗೆ ಯಶಸ್ಸು, ಕೀರ್ತಿ, ಲಾಭ ಇದೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹೊಸ ಯಂತ್ರೋಪಕರಣ ಕೊಳ್ಳುವಂಥ ಅವಕಾಶ, ವಾಹನ ಕೊಳ್ಳುವಂಥ ಅವಕಾಶ, ಜೊತೆಗೆ ನಿಮ್ಮ ನಿಮ್ಮ ಒಂದು ಉದ್ಯಮ ಅಥವಾ ನಿಮ್ಮ ಒಂದು ಇಂಡಸ್ಟ್ರಿನ ಕೈಗಾರಿಕೆ ಏನಿದೆ ಅದನ್ನೀಗ ಎಕ್ಸ್ಪಾಂಡ್ ಮಾಡುವಂಥ ಅವಕಾಶ, ಅಥವಾ ಅದರಲ್ಲಿ ಹೆಚ್ಚಿನ ಬಂಡವಾಳಗಳಿಗೆ ಹೂ ಹರಿದು ಬರುವಂಥ ಅವಕಾಶ, ಈ ರೀತಿ ಹಲವಾರು ಮನಸ್ಸಿಗೆ ಶುಭ ಕೊಡುವಂಥ ಘಟನೆಗಳು ರಾಹು ಕೊಡ್ತಾನೆ. ಆದರೆ ಎಚ್ಚರಿಕೆ ಬೇಕು. ಅದರ ಜೊತೆಗೆ ಆತನು ದುಶ್ಚಟಗಳಿಗೆ, ಅದು ದುರಾಭ್ಯಾಸಗಳಿಗೆ ಸಹ ಪ್ರೇರಣೆ ಮಾಡ್ತಾನೆ. ಹಾಗಾಗಿ ನಿಮಗೆ ಯಥೇಚ್ಛವಾಗಿ ಹಣ ಬರುತ್ತೆ. ಹಣದ ಜೊತೆಗೆ ಸ್ವಲ್ಪ ದುಶ್ಚಟಗಳು, ದುರಾಭ್ಯಾಸಗಳು ಅಥವಾ ಇನ್ನಿತರ ಕೆಲವು ನಿಮಗೆ ಈ ಬೇರೆ ಬೇರೆ ರೀತಿಯ ಚಟಗಳು ಅಂಟಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ರಾಹುವಿನಿಂದ ನಿಮಗೆ ಸಿಗುವಂಥ ಅನುಗ್ರಹ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ತಿಂಗಳಡಿ ಪೂರಕವಾಗಿರೋದಿಲ್ಲ. ಅಲ್ಲಿ ನಿಮಗೆ ಆ ಚತುರ್ಥದಲ್ಲಿರುವಂಥ ಕೇತು ಮನಸ್ಸಲ್ಲಿ ಖಿನ್ನತೆಯನ್ನು, ಏಕಾಂಗಿತನವನ್ನು, ಒಂಟಿತನವನ್ನು, ಕೆಲವೊಮ್ಮೆ ಈ ನಕಾರಾತ್ಮಕ ಭಾವನೆ ಅಥವಾ ಋಣಾತ್ಮಕ ಚಿಂತನೆ, ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತಾರೆ, ಅಂಥ ನಕಾರಾತ್ಮಕ ಚಿಂತನೆಯನ್ನು ನಿಮಗೆ ಕೇತು ತುಂಬೋದು. ಜೊತೆಗೆ ಯಾರ್ಯಾರ ಜೊತೆಗೆ ವಾಗ್ವಾದ ಮಾಡೋದಾಗಲಿ ಅಥವಾ ಯಾರ್ಯಾರ ಜೊತೆಗೆ ನೀವು ವಿರುದ್ಧವಾಗಿ ಅವರನ್ನು ನಿ ಹೀಯಾಳಿಸುವಂಥದ್ದು, ನಿಂದನೆ ಮಾಡುವಂಥದ್ದು ಮುಂತಾದ ನಕಾರಾತ್ಮಕವಾದ ವಿಚಾರಗಳಿಗೆ ಆತನಿಗೆ ನಿಮಗೆ ಪ್ರೇರಣೆ ಮಾಡ್ತಾನೆ. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮಾತಿನಲ್ಲಿ, ನಡವಳಿಕೆಯಲ್ಲಿ ಎಚ್ಚರಿಕೆ ಹೆಜ್ಜೆ ಹೆಜ್ಜೆ ಬೇಕಾಗುತ್ತೆ ಈ ಒಂದು ಮಿಥುನ ರಾಶಿಯವರಿಗೆ ಕೇತುವಿನ ವಿಚಾರವಾಗಿ.
ಇವೆಲ್ಲವೂ ರವಿಯಿಂದ ಕೇತುವಿನವರೆಗೆ ಎಂಟು ಗ್ರಹಗಳ ಒಂದು ಯಾವ ರೀತಿ ಗೋಚಾರ ನಿಮಗೆ ಪೂರಕವಾಗಿದೆ ಅಥವಾ ಯಾವುದು ವಿರುದ್ಧವಾಗಿ ಅನ್ನೋದರ ಒಂದು ಸಂಕ್ಷಿಪ್ತ ವಿಚಾರ ಹೇಳಿದ್ದಾಯಿತು. ಇನ್ನು ಅತಿ ಪ್ರಮುಖವಾದ ಗೋಚಾರದಲ್ಲಿ ಪ್ರಮುಖವಾದ ಪಾತ್ರ ವಹಿಸುವಂಥದ್ದು ಚಂದ್ರ. ಚಂದ್ರನು ಎರಡೆರಡು ದಿನಕ್ಕೆ ಅಥವಾ ಎರಡು ಕಾಲ ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡುವಂಥ ಒಂದು ಶೀಘ್ರವಾದ ಚಲಿಸು ಕ್ರಮಿಸುವಂಥ ಒಂದು ಗ್ರಹ ಆಗಿರ್ತಾನೆ. ಹಾಗಾಗಿ ಚಂದ್ರನ ವಿಚಾರದಲ್ಲಿ ನಿಮಗೆ ಈ ತಿಂಗಳಲ್ಲಿ ಪ್ರತಿ ಡೇಟ್ಗಳಿಗೆ ಅನುಗುಣ ಯಾವ ಡೇಟ್ಗಳಲ್ಲಿ ಚಂದ್ರನ ಬಲ ಇದೆ, ಯಾವ ಡೇಟ್ಗಳಲ್ಲಿ ಚಂದ್ರನ ಬಲ ಇರುವುದಿಲ್ಲ ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ಗಮನಿಸೋಣ. ನವೆಂಬರ್ ಒಂದು ಎರಡು ನವೆಂಬರ್ ಒಂದರಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ನವೆಂಬರ್ ಒಂದೆರಡರಲ್ಲಿ ನಿಮ್ಮ ರಾಶಿಯಿಂದ ಪಂಚಮದಲ್ಲಿರುವಂತಹ ಚಂದ್ರನು ಅಲ್ಲಿ ಮಾತಿನ ಕಲಹ ಬರುವಂಥದ್ದು, ಕಿರಿಯರ ಜೊತೆ ಜಗಳ ಬರೋದು, ತಂದೆ ಮಕ್ಕಳ ಮಧ್ಯೆ, ಬಂಧು ಬಾಂಧವರ ಜೊತೆಗೆ ಅಥವಾ ಗಂಡ ಹೆಂಡತಿ ಮಧ್ಯೆ, ಹಾಗಾಗಿ ಕಲಹಗಳ ವಾತಾವರಣ ನಿರೂಪಿಸುವಂತಹ ಸಾಧ್ಯತೆ ನವೆಂಬರ್ ಒಂದು ಎರಡರಿಂದ ಇರುತ್ತೆ. ಜೊತೆಗೆ ಏನಾದರೂ ಅವಮಾನಕರ ಘಟನೆ ನಿಮಗೆ ಮನೆಯಲ್ಲಾಗುತ್ತೆ ಅಥವಾ ಜಾಬ್ ಸ್ಥಳದಲ್ಲಾಗ್ಬೋದು, ಅಥವಾ ನಿಮಗೆ ಏನಾದ್ರು ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳಿದ್ರೆ ಅದೀಗ ಬೀಗ ಬಗೆಹರಿದೆ ಅದು ಇನ್ನಷ್ಟು ಹೆಚ್ಚು ಹೆಚ್ಚಳಾಗುವಂಥದ್ದು, ಅದು ಯಾವುದೇ ರೀತಿಯ ಈ ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಮುಂತಾದ ವಿಚಾರಗಳಿಗೆ ನೀವು ಅಲೆದಾಡುವಂಥ ಪ್ರಮೇಯ ಬರ್ಬೋದು, ನಿಮ್ಮ ಮೇಲೆ ಆರೋಪ ಬರ್ಬೋದು ಅಥವಾ ನಿಮ್ಮ ಮೇಲೆ ದಂಡ ಪೆನಾಲ್ಟಿಗಳು ಬರ್ಬೋದಾಗಿದೆ. ಹಾಗಾಗಿ ನವೆಂಬರ್ ಒಂದು ಎರಡರಲ್ಲಿ ಯಾವುದೇ ರೀತಿಯ ಕಾನೂನು ಭಂಗಿಸುವುದಾಗಲಿ ಅಥವಾ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಬಾರದು. ಇದಕ್ಕೆ ಎಲ್ಲ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ನವೆಂಬರ್ ಒಂದು ಎರಡರಲ್ಲಿ. ನವೆಂಬರ್ ಮೂರು ನಾಲ್ಕು ನಿಮಗೆ ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವಂಥ ದಿನ. ಆರು ಆರನೇ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ತಂದುಕೊಳ್ಳಿದ್ದಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಲಾಭ, ಇನ್ನು ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು, ಕೃಷಿಕರಿಗೆ ಹೈನುಗಾರಿಕೆ ಚಟುವಟಿಕೆ ನಡೆಸುವವರಿಗೆ ಹೆಚ್ಚಿನ ಲಾಭ ಆದಾಯಗಳು ಬರುವಂಥದ್ದು. ಇನ್ನು ನಿಮ್ಮ ನಿಮ್ಮ ಬಂಧು ಅಥವಾ ಮಿತ್ರರ ಮೂಲಕ ನಿಮಗೆ ಅನೇಕ ರೀತಿಯ ಲಾಭಗಳು ಆಗುವಂಥ ದಿನಗಳು ಈ ನವೆಂಬರ್ ಮೂರು ನಾಲ್ಕು ಆಗಿರುತ್ತೆ. ನಾನು ನವೆಂಬರ್ ಐದು ಆರು ನವೆಂಬರ್ ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಸುಖ, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡಲಿದ್ದಾನೆ. ಗಂಡ ಹೆಂಡತಿಯರ ಬಾಂಧವ್ಯ ಈಗ ಚೆನ್ನಾಗಿ ವೃದ್ಧಿಯಾಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿಯಾಗುತ್ತೆ. ಬಂಧುಗಳಲ್ಲಿ ವಿಶೇಷವಾದ ನಿಮಗೆ ಒಂದು ಕೊಡುಗೆಗಳಿಂದ ನಿಮಗೆ ಮನಸ್ಸಿಗೆ ಸಮಾಧಾನ ವಾತಾವರಣ ಬರುತ್ತೆ. ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರೆ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಈ ರೀತಿ ಹಲವಾರು ಶುಭ ಫಲಗಳು ಐದು ಆರು ಏಳು ಎಂಬಂತಹ ಮೂರು ದಿನಗಳು ಐದು ಆರು ಏಳರಲ್ಲಿ ವಿಶೇಷವಾಗಿ ಚಂದ್ರನ ನಿಮಗೆ ಸಪ್ತಮದ ಅನುಗ್ರಹ ಸಿಗಲಿದೆ. ನವೆಂಬರ್ ಎಂಟು ಒಂಬತ್ತು ಅಷ್ಟೇನು ಉತ್ತಮ ಇಲ್ಲ. ನವೆಂಬರ್ ಎಂಟು ಒಂಬತ್ತು ಅಷ್ಟಮದಲ್ಲಿರುವಂತಹ ಚಂದ್ರನಿಂದಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಅದು ಈಗಾಗಲೇ ಇದ್ದಂಥ ಅನಾರೋಗ್ಯ ಮತ್ತೆ ಕಾಣಿಸಿಕೊಳ್ಳುವಂಥದ್ದು, ಬಿ ಪಿ, ಶುಗರು ಮುಂತಾದವೆಲ್ಲ ಹೈ ಆಗ್ಬೋದು. ಅಥವಾ ನಿಮಗೆ ಇದ್ದಂಥ ಇನ್ನಿತರ ವೀಕ್ನೆಸ್ಸು, ಜನರಲ್ ಡೆಬಿಲಿಟಿನೋ ಅಥವಾ ಇನ್ನಿತರ ಯಾವುದೇ ಈ ಜಾಯಿಂಟ್ ಪೇನು, ಆರ್ಥರೈಟಿಸು, ಅಸ್ತಮನೋ, ಅಲರ್ಜಿನೋ ಮುಂತಾದ ಕಾಯಿಲೆಗಳಿದ್ದರೆ ಅವೆಲ್ಲವೂ ಈಗ ನಿಮಗೆ ಈಗ ಸ್ವಲ್ಪ ಉಲ್ಬಣ ಆಗ್ಬೋದು ಅಥವಾ ಹೆಚ್ಚು ರೂಪದಲ್ಲಿ ಕಾಣಿಸಿಕೊಳ್ಬೋದಾಗಿದೆ. ಹಾಗೆ ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚೇ ಬೇಕಾಗುತ್ತೆ. ನಿಮ್ಮ ನಿಮ್ಮ ಒಂದು ಏನಾದರೂ ಆರೋಗ್ಯಕ್ಕೆ ನಿಮ್ಮ ಏನಾದರೂ ತೆಗೆದುಕೊಳ್ಳುವಂಥ ಔಷಧಿನೋ ಅಥವಾ ಉಪಚಾರನೋ ಅಥವಾ ವೈದ್ಯಕೀಯ ಸಲಹೆನೋ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಪಡೆಯಬೇಕಾಗತ್ತೆ. ಅದೇ ರೀತಿ ಈ ಎಂಟು ಒಂಬತ್ತರಂದು ಮಾತಿನ ಚಕಮಕಿ, ಆರೋಗ್ಯ ವಿಚಾರ ಜೊತೆಗೆ ವಾಗ್ವಾದ ಇವುಗಳಿಂದ ಸ್ವಲ್ಪ ದೂರ ಆಗಿರಬೇಕಾಗತ್ತೆ. ಇನ್ನು ಹತ್ತು ಮತ್ತು ಹನ್ನೊಂದನೇ ತಾರೀಕು ನವೆಂಬರ್ ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಆರೋಗ್ಯ ವಿಚಾರ ಪರವಾಗಿಲ್ಲ, ವ್ಯಾಪಾರ ವೃತ್ತಿ ವಿಚಾರ ಪರವಾಗಿಲ್ಲ. ಹಣಕಾಸಿನ ಖರ್ಚು ಸ್ವಲ್ಪ ಹೆಚ್ಚಳ ಬರುತ್ತೆ, ಅನಿರೀಕ್ಷಿತ ಖರ್ಚು, ಅಪವ್ಯಯದ ದುರ್ವ್ಯಯದ ಖರ್ಚುಗಳು ಬರುತ್ತೆ. ಮನಸ್ಸಿಗೆ ಏನಾದರೂ ಬೇಜಾರಾಗುವಂಥ, ಆಘಾತ ಆಗುವಂಥ ಘಟನೆಗಳು, ಯಾವುದೇ ರೀತಿಯ ದುಃಖದ ಅಥವಾ ಮರಣದ ವಾರ್ತೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮನಸ್ಸಿಗೆ ಏನೋ ಸ್ವಲ್ಪ ಖಿನ್ನತೆಯ ಭಾವನೆಗಳು ಸಹ ಮೂಡುತ್ತವೆ. ಹಾಗಾಗಿ ಮನೋ ನಿಯಂತ್ರಣ, ವಾಕ್ ನಿಯಂತ್ರಣ ಜೊತೆಗೆ ಧನವನ್ನು ಸ್ವಲ್ಪ ಹಣ ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು ಹತ್ತು ಹನ್ನೊಂದರಲ್ಲಿ.
ಮುಂದೆ ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಹನ್ನೆರಡು ಹದಿಮೂರರಲ್ಲಿ ಕರ್ಮಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಯುವಕರಿಗೆ ಸಾಧಕರಿಗೆ ಕೆಲವು ಅವಕಾಶಗಳು ಸಿಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅನೇಕ ರೀತಿಯ ಉತ್ಪನ್ನಗಳ ಕೊಡುಗೆಗಳಿಂದ ಲಾಭಗಳು ಬರುವಂಥದ್ದು, ಏನಾದರೂ ಸ್ಟಾರ್ಟಪ್ ಮಾಡುವಂಥ ಯುವಕರಿಗೆ ಸ್ಟಾರ್ಟಪ್ ಮಾಡುವಂಥ ಅವಕಾಶಗಳು ಬರುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ಹನ್ನೆರಡು ಹದಿಮೂರು ನವೆಂಬರ್ಗಳಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ನವೆಂಬರ್ ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಲಾಭ ಸ್ಥಾನದಲ್ಲಿರುವಂಥ ಚಂದ್ರ ಒಂದು ಏಕೈಕ ರಾಶಿಗೆ ಒಮ್ಮೆ ಲಾಭಸ್ಥಾನದ ಲಾಭ ಸಿಗುತ್ತೆ. ಈ ಬಾರಿ ನಿಮಗೆ ಈ ದಿನದಂದು ಚಂದ್ರನ ಲಾಭಸ್ಥಾನದ ಅನುಗ್ರಹ ಸಿಕ್ಕಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅನೇಕ ರೀತಿಯ ಅನಿರೀಕ್ಷಿತ ಲಾಭ ಆಗಲಿವೆ. ವ್ಯಾಪಾರಿಗಳಿಗೆ ವ್ಯಾಪಾರ ಪ್ರಗತಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿ, ಅನೇಕ ರೀತಿಯ ಕೊಡುಗೆಗಳು ಸಿಗುವಂಥ ಅವಕಾಶ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಬೆಸೆಯುವಂಥ ಅವಕಾಶ, ಗಂಡ ಹೆಂಡತಿ ಬಾಂಧವ್ಯ ಹೆಣ್ಣ ಚೆನ್ನಾಗಿ ವೃದ್ಧಿಯಾಗುವಂಥ ಅವಕಾಶ, ಈ ರೀತಿ ಹಲವಾರು ಶುಭ ಘಟನೆಗಳು ನಿಮಗೆ ಹದಿನಾಲ್ಕು ಮತ್ತು ಹದಿನೈದರಂದು ಜರುಗಲಿವೆ. ಇನ್ನು ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಹದಿನಾರು ಹದಿನೇಳರಲ್ಲಿ ವ್ಯಯಸ್ಥಾನದಲ್ಲಿರುವಂಥ ಚಂದ್ರನ ಕಾರಣದಿಂದ ನಷ್ಟ ಭಾವದಲ್ಲಿರುವಂಥ ಚಂದ್ರನು ನಿಮಗೆ ಅನೇಕ ರೀತಿಯ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ಬೋದು. ಕೆಲವರಿಗೆ ಆರೋಗ್ಯ ಹದಗೆಡ ಹದಗೆಡುವಂಥ ಸಾಧ್ಯತೆ, ಇನ್ನು ಕೆಲವರಿಗೆ ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಏನಾದರೂ ಅಡೆತಡೆಗಳು ಅಥವಾ ನಿಮ್ಮ ಒಂದು ನೌಕರರ ಅಚಾತುರ್ಯತೆ ನಿಮಗೆ ನಷ್ಟಗಳು ಆಗುವಂಥದ್ದು. ಈ ರೀತಿ ಆಕಸ್ಮಿಕವಾಗಿ ಅನೇಕ ರೀತಿಯ ಒಂದು ಏರುಪೇರುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹದಿನಾರು ಹದಿನೇಳರಲ್ಲಿ ಹದಿನಾರು ಹದಿನೇಳರಲ್ಲಿ ಇಂಥ ವಿಚಾರಕ್ಕೆ ಎಚ್ಚರಿಕೆ ಇರಬೇಕು. ಹಣಕಾಸಿನ ಖರ್ಚು ಸ್ವಲ್ಪ ಎಚ್ಚರವಾಗುತ್ತೆ. ಹಣಕಾಸಿನ ಖರ್ಚು ನಿಮಗೆ ಅನಿರೀಕ್ಷಿತವಾಗಿ ಬರ್ಬೋದಾಗಿದೆ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ ಹದಿನೆಂಟು ಹತ್ತೊಂಬತ್ತು ಅಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಇರುವಂತಹ ಒಂದು ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಹಿಂದೆ ಕಾಡುತ್ತಿದ್ದ ಅನಾರೋಗ್ಯ ಸಮಸ್ಯೆಗೆ ನಿವಾರಣೆ ಆಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿ, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬಗೆಹರಿಯುತ್ತೆ. ಸಮಯಕ್ಕೆ ಸರಿಯಾಗಿ ನಿಮಗೆ ನಿಮ್ಮ ಹಣ ನಿಮಗೆ ಕೈಗೆ ಬಂದು ಸೇರುತ್ತೆ. ಇನ್ನು ದೂರದ ಬಂಧುಗಳಿಂದ ಏನಾದರೂ ಕೊಡುಗೆಗಳು ಬರುತ್ತೆ. ಬಂಧು ಬಾಂಧವರಿಗೆ ಉತ್ತಮವಾದ ಕಾಲಗಳಂತಾಗಲಿ, ಉತ್ತಮವಾದ ಭೋಜನ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಮುಂತಾದ ಹಲವಾರು ಶುಭಗಳನ್ನು ಹದಿನೆಂಟು ಹತ್ತೊಂಬತ್ತರಂದು ನಿರೀಕ್ಷೆ ಮಾಡ್ಬೋದು. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ದಿನಗಳು ಸ್ವಲ್ಪ ವ್ಯತಿರಿಕ್ತವಾಗಿವೆ. ಆ ಮೂರು ದಿನಗಳಲ್ಲಿ ತುಂಬ ಮೈಯೆಲ್ಲ ಕಣ್ಣಾಗಿರಬೇಕಾಗಿ ಎಚ್ಚರಿಕೆ ಇರಬೇಕು. ಅಲ್ಲಿ ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟ ಆಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ಒಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಈ ಹಲ್ಲುಗಳಿಗೆ ಸಂಬಂಧಪಟ್ಟ ಏನಾದರೂ ದೋಷಗಳು, ನೋವುಗಳು ತೀವ್ರ ಉಲ್ಬಣ ಆಗ್ಬೋದು. ನಿಮ್ಮಿಂದ ಆಗುವಂಥ ಆರೋಗ್ಯಕ್ಕೆ ಇನ್ನಷ್ಟು ಅದರಲ್ಲಿ ಆಸ್ಪತ್ರೆ ಖರ್ಚು, ಔಷಧ ಖರ್ಚೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಜೊತೆಗೆ ಇನ್ನಿತರ ನಿಮ್ಮ ಒಂದು ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚು ಬೇಕಾಗುತ್ತೆ ಈ ಮೂರು ದಿನಗಳಲ್ಲಿ. ಆ ಬಳಿಕ ಬರುವಂಥ ಎರಡು ದಿನಗಳು ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನವೆಂಬರ್ನಲ್ಲಿ ನಿಮಗೆ ವಿಶೇಷವಾದ ಶುಭವನ್ನು, ಲಾಭವನ್ನು ಕೊಡುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು. ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಏನಾದರೂ ಸಾಮಾಜಿಕ ಕೊಡುಗೆಗಳ ಕಾರಣ ಆಗುವಂಥದ್ದು, ಬಂಧುಗಳ ಮಿತ್ರರ ಜೊತೆಗೆ ಬಾಂಧವ್ಯ ಬೆರೆಯುವಂಥದ್ದು. ಈ ರೀತಿ ಹಲವಾರು ಶುಭಫಲಗಳನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನಿರೀಕ್ಷೆ ಮಾಡಬಹುದಾಗಿದೆ. ಇನ್ನು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಸಾಮಾನ್ಯ ದಿನದಂದು ಕಂಡುಬಂದಿದೆ. ಅಲ್ಲಿ ಹಣಕಾಸಿಗೆ ಕೊರತೆ ಇಲ್ಲ, ಆರೋಗ್ಯ ಉತ್ತಮವಾಗಿರುತ್ತೆ, ಮನಸ್ಥಿತಿ ಸಹ ಉತ್ತಮವಾಗಿರುತ್ತೆ. ಕೆಲವೊಮ್ಮೆ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಏನಾದರೂ ಒಂದು ಅಸಹನೆಯ ಘಟನೆ ಅಥವಾ ಅವರಿಂದ ನಿಮಗೇನಾದರೂ ಬಂಧುಗಳಿಂದ ನಿಮಗೇನಾದ್ರು ತೊಂದರೆಗಳು ಕೊಡುವಂಥದ್ದು ಅಥವಾ ಮಿತ್ರರಿಂದ ನಿಮಗೇನಾದರೂ ಅಪರೂಪದ ಒಂದು ವೈರತ್ವದ ಭಾವನೆಗಳು ಬರುತ್ತದೆ. ಅಥವಾ ನಿಮ್ಮ ವಿರುದ್ಧವಾಗಿ ಅವರು ಅವಮಾನಕರವಾದ ಪೋಸ್ಟ್ಗಳನ್ನು ಹಾಕೋದಿಲ್ಲ, ಅವಮಾನಕರ ಮಾತನ್ನಾಡುವುದು, ಇವೆಲ್ಲ ನಿಮಗೆ ಸ್ವಲ್ಪ ಮನಸ್ಸಿಗೆ ಖಿನ್ನತೆ ಉಂಟು ಮಾಡುತ್ತೆ. ಹಾಗಾಗಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆರಡರಲ್ಲಿ ಮಾತಿನ ವಿಚಾರವಾಗಿ, ನಡವಳಿಕೆ ವಿಚಾರವಾಗಿ ಅಥವಾ ಸಾಮಾಜಿಕ ಜಾಲತಾಣದ ವಿಚಾರವಾಗಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ನೀವು ಮಾಡಿದಂಥ ಯಾವುದೊಂದು ಸಣ್ಣ ತಪ್ಪಿಗೆ ದೊಡ್ಡವಾದ ಶಿಕ್ಷೆ ಆಗಲಿ ಅಥವಾ ಈ ಕೋರ್ಟ್ ಕಚೇರಿ ಅಥವಾ ಪೊಲೀಸ್ ಮುಂತಾದ ಇಲಾಖೆಗಳಿಂದ ನಿಮಗೆ ಏನಾದರೂ ಬುಲಾವುಗಳು ಬರುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ಯಾವುದೇ ರೀತಿಯ ಅನೈತಿಕ ವಿಚಾರಗಳು, ಅಧರ್ಮದ ವಿಚಾರಗಳು, ಅನ್ಯಾಯದ ವಿಚಾರಗಳು ಕೈ ಹಾಕಬಾರದು ಈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆರಡರಲ್ಲಿ. ಬಳಿಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಿಮಗೆ ಸಾಮಾನ್ಯ ದಿನ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ ನಿಮಗೆ ಹಣಕಾಸಿಗೆ ಕೊರತೆ ಇರೋದಿಲ್ಲ, ಆರೋಗ್ಯ ಉತ್ತಮವಾಗಿರುತ್ತೆ. ಈ ದಿನ ಸ್ವಲ್ಪ ಕಿರಿಯ ವ್ಯಕ್ತಿಗಳಿಗೆ ಕಲಹ, ಸಹೋದ್ಯೋಗಿಗಳಿಗೆ ಕಲಹ ಅಥವಾ ಮೇಲಧಿಕಾರಿಗಳ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು ಅಥವಾ ನಿಮ್ಮದೇ ಒಂದು ಸಹೋದ್ಯೋಗಿಗಳು ನಿಮ್ಮ ಮೇಲೆ ಒಂದು ವಿರುದ್ಧವಾಗಿ ಸಂಚನ್ನು ಮಾಡುವಂಥದ್ದು ಇತ್ಯಾದಿಗಳು ಜರುಗುವಂಥದ್ದು. ಹಾಗಾಗಿ ಆ ಬಗ್ಗೆ, ಉದ್ಯೋಗದ ಬಗ್ಗೆ, ಸಹೋದ್ಯೋಗಿಗಳ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ವ್ಯಾಪಾರಿಗಳು ವ್ಯಾಪಾರದಲ್ಲಿ ಒಂದು ಮುನ್ನೆಚ್ಚರಿಕೆ, ಉದ್ಯಮಿಗಳು ಉದ್ಯಮದಲ್ಲಿ ಮುನ್ನೆಚ್ಚರಿಕೆ ಬೇಕು. ನಿಮ್ಮದೇ ನೌಕರರು ನಿಮಗೆ ವಿರುದ್ಧ ಮಾಡಿದಾಗಲೇ ಅಥವಾ ನಿಮ್ಮದೇ ನೌಕರರಿಂದ ನಿಮಗೆ ನಷ್ಟ ಕಷ್ಟಗಳು ಆಗುವಂಥದ್ದು ಅಥವಾ ಮೋಸಗಳು ಆಗುವಂಥ ಸಾಧ್ಯತೆ ಇರುತ್ತೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತು ನವೆಂಬರ್ ಮೂವತ್ತು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಮುನ್ನಡೆ, ಅನೇಕ ರೀತಿಯ ನಿಮ್ಮ ಹೂಡಿಕೆಗಳಿಗೆ ಹೆಚ್ಚಿನ ಒಂದು ಪ್ರತಿಫಲಗಳು ಬರಲಿವೆ. ಹಾಗಾಗಿ ಈ ಒಂದು ನವೆಂಬರ್ ತಿಂಗಳಲ್ಲಿ ರವಿಯಿಂದ ಆರಂಭಿಸಿ ಈ ಒಂದು ಕೇತುವಿನವರೆಗೂ ಜೊತೆಗೆ ಈ ಚಂದ್ರನ ಅನುಗ್ರಹವನ್ನು ವಿಶೇಷವಾಗಿ ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಚಂದ್ರ ಅನುಗ್ರಹವಂಥ ದಿನಾಂಕಗಳನ್ನು ಆಗಲೇ ಪ್ರತ್ಯೇಕವಾಗಿ ತಿಳಿಸಿದ್ದೇನೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನಿಮಗೆ ಯಾವ್ಯಾವ ದಿನಗಳಲ್ಲಿ ಯಾವುದು ಮಾಡಿದರೆ ಉತ್ತಮ, ಅದು ಯಾವುದನ್ನು ಸ್ವಲ್ಪ ತಡೆ ಹಿಡಿಬೇಕು ಅನ್ನೋದನ್ನು ಗಮನಿಸಿಕೊಳ್ಳಿ. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ಆ ಒಂದು ರಾಹುವಿನ ಸಂಕೇತ, ರಾಹುವಿನ ರಾಹುವಿನ ಅನುಗ್ರಹ ತಿಂಗಳ ಪೂರ್ತಿ ಇರುವ ಕಾರಣ ಗ್ರೇ ಅಥವಾ ಬೂದು ಬಣ್ಣ ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ವಿಶೇಷವಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತ, ಬುಧನ ಅನುಗ್ರಹ ನಿಮಗೆ ವಿಶೇಷವಾಗಿ ಆ ಒಂದು ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸುವಂಥದ್ದು. ಸಂಖ್ಯೆಗಳು ನೀವು ನಾಲ್ಕು ಮತ್ತು ಐದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ರವಿಯ ಅನುಗ್ರಹ ಆಗಲಿದೆ ನಿಮಗೆ ಅಲ್ಲಿ ಹದಿನಾರರ ಬಳಿಕ ಹದಿನಾರರಿಂದ ನಿಮಗೆ ರವಿಯ ಅನುಗ್ರಹ ಆಗುತ್ತೆ. ಹಾಗಾಗಿ ಹದಿನಾರರಿಂದ ನೀವು ರವಿಗೆ ಸಂಬಂಧಪಟ್ಟ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು ನಂಬರ್ ಒನ್ನನ್ನು ಹದಿನಾರರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರನ ಅನುಗ್ರಹ ಇರುವಂಥ ಹದಿನೈದು ದಿನಾಂಕಗಳು ಆಗಲೇ ಪ್ರಕಟವಾಗಿ ಹೇಳಿದ್ದೇನೆ. ಚಂದ್ರನ ಅನುಗ್ರಹ ಇರುವಂಥ ಆ ಡೇಟ್ಗಳಲ್ಲಿ ವಿಶೇಷವಾಗಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ನಂಬರ್ ಎರಡು ನಂಬರ್ ಟೂ ಅನ್ನು ಬಳಸ್ಕೊಳ್ಬೋದು. ಹಾಗಾಗಿ ನೀವು ತಿಂಗಳ ಪೂರ್ತಿ ಬಳಸುವಂಥದ್ದು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಮತ್ತು ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ನಾಲ್ಕು ಐದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಜೊತೆಗೆ ಸಂಖ್ಯೆ ಒಂದನ್ನು ಹದಿನಾರರಿಂದ ಬಳಸ್ಕೊಳ್ಳಿ. ಇನ್ನು ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ಈ ಮಿಥುನ ರಾಶಿಯ ನವೆಂಬರ್ ತಿಂಗಳ ಸಂಕ್ಷಿಪ್ತವಾದ ಭವಿಷ್ಯ ವಿಚಾರವನ್ನು ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಕೆಲವೊಂದು ದಿನಗಳು ನಿಮಗೆ ಅತ್ಯಂತವಾದ ಉತ್ತಮವಾದ ಗ್ರಹ ಬೆಂಬಲಗಳು ಇರ್ತವೆ, ಕೆಲವೊಂದು ದಿನಗಳಲ್ಲಿ ಮಧ್ಯಮ ಬೆಂಬಲ, ಕೆಲವೊಂದು ದಿನಗಳು ಸ್ವಲ್ಪ ಅಧಮದ ಬೆಂಬಲಗಳು ಬರ್ಬೋದಾಗಿದೆ. ಅದರಿಂದ ನೀವು ವಿಚಲಿತರಾಗಬೇಕಾಗಿಲ್ಲ. ನಿಮಗೆ ಮಂಗಳ, ಶುಕ್ರ, ಶನಿ, ಕೇತು ಅಥವಾ ಒಂದು ಹಂತದಲ್ಲಿ ಗುರು ಸಹ ನಿಮಗೆ ವಿರುದ್ಧವಾಗಿರೋ ಕಾರಣ ನೀವು ಅದರದ್ದು ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ನಿಮಗೆ ಗೊತ್ತಿರುವಂತೆ ಸರಳವಾದ ಭಕ್ತಿ ಮಾರ್ಗ ಮಾಡ್ಬೋದು.
ದೇವತಾ ಸ್ತೋತ್ರ ಅಥವಾ ಗಣೇಶನ ಸ್ತೋತ್ರ, ರಾಮನ ಸ್ತೋತ್ರ, ವಿಷ್ಣುವಿನ ಸ್ತೋತ್ರ ಅಥವಾ ಈ ಶಿವ ಅಥವಾ ಶಂಕರನಿಗೆ ಸಂಬಂಧಪಟ್ಟ ಯಾವುದೇ ಸ್ತೋತ್ರವನ್ನು, ಅಷ್ಟೋತ್ತರವನ್ನು ಓದ್ಬೋದು. ಅಥವಾ ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ ಮುಂತಾದ ಒಂದು ಮೂಲ ಮಂತ್ರಗಳನ್ನು ನೀವು ಜಪ ಜಪ ಮಾಡಿಕೊಂಡು ಅಲ್ಲಿ ಒಂದು ವಿಷ್ಣು ಅಥವಾ ಶಿವನಿಗೆ ಸಂಬಂಧಪಟ್ಟ ಭಕ್ತಿ ಮಾಡಿ, ಗಣೇಶ ಅಥವಾ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ಭಕ್ತಿ, ದೇವಿ ಅಥವಾ ಅಮ್ಮನವರಿಗೆ ಸಂಬಂಧಪಟ್ಟ ಭಕ್ತಿಯನ್ನು ಮಾಡಬಹುದಾಗಿದೆ. ಇನ್ನು ವಿಶೇಷವಾಗಿ ಕಾರ್ತಿಕ ಮಾಸ ತಮಗೆಲ್ಲರಿಗೂ ಗೊತ್ತಿರುವಂತೆ ಕಾರ್ತಿಕ ಸೋಮವಾರ ಸರ್ವಶ್ರೇಷ್ಠ. ಕಾರ್ತಿಕ ಸೋಮವಾರದಂದು ಶಿವನ ದೇವರ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಅಥವಾ ಸಾಮೂಹಿಕವಾಗಿ ರುದ್ರಾಭಿಷೇಕ ಸಲ್ಲಿಸುವಂತಾದರೆ ನೀವು ನಿಮ್ಮ ಸೇವೆಯನ್ನು ಮಾಡೋದಾಗಲಿ, ಅಥವಾ ದೀಪಾರಾಧನೆ, ದೀಪೋತ್ಸವ ನಡೆಸ್ತಾರೆ ಕಾರ್ತಿಕದಲ್ಲಿ. ದೀಪಾರಾಧನೆ ಅಥವಾ ದೀಪೋತ್ಸವ ನಡೆಸುವಂಥ ಶಿವನ ಕ್ಷೇತ್ರಗಳಿಗೆ ವಿಶೇಷವಾಗಿ ಅಲ್ಲಿ ಎಣ್ಣೆಯ ಕೊಡುಗೆ ಆಗಲಿ ಅಥವಾ ದೀಪವನ್ನು ಬಳಸಿ ದೀಪದ ಕೊಡುಗೆ, ಬತ್ತಿಯ ಕೊಡುಗೆ ಮುಂತಾದೆಲ್ಲ ಕೊಡುಗೆಯನ್ನು ಕೊಡ್ಬೋದು. ಅಥವಾ ನೀವಾಗಿ ನೀವು ಶಿವನ ದೇವಾಲಯಕ್ಕೆ ದೀಪದ ಎಣ್ಣೆಯನ್ನಷ್ಟೇ ಕೊಡಿದಾಗ ಅದನ್ನು ಕೊಡ್ಬೋದು. ಶನಿ ಸೋಮವಾರದಂದು, ಶ ಕಾರ್ತಿಕ ಸೋಮವಾರದಂದು ಈ ಶಿವ ಆಲಯಗಳ ಸಂದರ್ಶನ ಮಾಡಿ ಮಾಡ್ಬೋದು. ಮಾಡಲಿಕ್ಕೆ ಅನಾನುಕೂಲ ಇದ್ದರೆ ನಿಮ್ಮ ಮನೆಯಲ್ಲೇ ಶಿವನ ಭಕ್ತಿ, ಶಿವನ ಆರಾಧನೆ ಮಾಡಿಕೊಂಡು ವಿಶೇಷವಾದ ಫಲವನ್ನು ಪಡೆಯಬಹುದಾಗಿದೆ. ಅಲ್ಲದೆ ಈ ಒಂದು ಸುಬ್ರಹ್ಮಣ್ಯ ಮತ್ತು ಹನುಮಾನ್ ಭಕ್ತಿ ಸಹ ನಿಮಗೆ ಒಳ್ಳೆಯದಾಗುತ್ತೆ. ಅಲ್ಲಿ ಯಾಕಂದರೆ ಕೆಲವೊಂದು ಹಂತದಲ್ಲಿ ನಿಮಗೆ ಕೇತು ವಿರುದ್ಧವಾಗುತ್ತದೆ, ಕೆಲವೊಂದು ಹಂತದಲ್ಲಿ ಮಂಗಳನ ವಿರುದ್ಧ ಆಗುತ್ತೆ. ಹಾಗಾಗಿ ಆ ಮಂಗಳನ ದೋಷ, ಕೇತುವಿನ ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ, ಗಣೇಶ ಮುಂತಾದ ದೇವತೆಗಳ ಭಕ್ತಿಗಳ ಸಹಾಯವಾಗುತ್ತೆ. ದೇವಿ ಅಥವಾ ಅಮ್ಮನವರ ಭಕ್ತಿ ಸಹ ನಿಮಗೆ ಕೇತು ದೋಷವನ್ನು, ರಾಹು ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಒಟ್ಟಿನಲ್ಲಿ ಈ ಮಿಥುನ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಅನೇಕ ರೀತಿಯ ಶುಭ ಫಲವನ್ನು ಶುಕ್ರ ಅಲ್ಲದೆ ನೀವು ಬುಧ ಮತ್ತು ಆದಿತ್ಯರಿಂದ ಪಡೆಯಬಹುದಾಗಿದೆ. ಶುಕ್ರ ನಿಮಗೆ ವಿರುದ್ಧವಾಗಿದ್ದರೂ ಬುಧ ಮತ್ತು ಆದಿತ್ಯರಿಂದಲೂ ಈಗ ಪಡೆಯಬಹುದಾಗಿದೆ. ಅವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ತೇಜ ಸಿದ್ಧಾಗಲಿ. ನವಗ್ರಹಗಳ ಅನುಗ್ರಹ ನಿಮಗೆ ಸದಾ ಕಾಪಾಡುತ್ತಿರಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ತಮಗೆಲ್ಲರಿಗೂ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.